ವಯಸ್ಸು ಹೋದಂಗ ಇದು ನನ್ನ ಗಂಡಂದು ಅಡ್ಡಾಡೋದ್ ಭಾರಿ ಚಟ ಆಗೈತಿ ಬೇ. ಮನಿ ಒಂದ್ ನಮನಿ ಸಬ್ಬ ಕೈ ಆಗೈತಿ. ಏಟ್ ಭಾರಿ ಮಾಡ್ತಾವು ಏನ್ ತಾನ ರೂಮ್ ಹಿಡಿದು ಕುಂತ ಬಿಡ್ತಾವ. ಹಾ ಏನ್ ಹೋಗದಾವ ಏನ ರೂಮ್ನ್ಯಾಗ? ಒಂದ್ ಅತ್ತಿ ಮಾವಂದ್ ಹೆದರಿಕಿಲ್ಲ, ಒಂದ್ ಗಂಡುಗಳದು ಹೆದರಿಕಿಲ್ಲ. ನೀನ ಏನ್ ಸಸ್ತ್ಯಾರ ಯವ್ವ ಈಗಿನ.
ಥೋ, ಒಂದೀಟು ಮೂಡ್ ಬಂದಿರ್ತೈತೆ. ಅವ್ನವನ ಹೆಂಡತಿ ಮಕ ನೋಡ್ಬೇಕಂತ ಬಂದ್ನಿ ಅಂದ್ರ ಈಕಿದೊಂದು ಕ್ಯಾಂದ ತೆಲಿದ್ ಇಂತ ತುರ್ಬ ಇಟ್ಕೊಂಡು ನಿಂತ ಬಿಟ್ಟಿರ್ತಾಳ ನೋಡ. ಲೇ ಲೇ, ಬರೇ ತುರ್ಬನ ತೋರಿಸ್ತಿಲ್ಲ, ಒಂದಿಟ್ಟು ಮಸಡಿನೂ ತೋರಿಸ.
ಆ ನಿಚ್ಚಳಿದ್ರಿವ ಬಾಯ ಬಿಡಂಗಿಲ್ಲ, ಕುಡಿದ್ ಬಂದಂಗ ಕಾಂತತಿ. ಏ ಮೋಳಿ, ಮುಂಜಾನೆ ಕುಡ್ದು ಗಿಡ್ದು ಬಂದೇನ?
ಇವಳವಳ ಹಡಿಬಿಟ್ಟಿ ಮಗಳು ಬರೇ ಮಕ ನೋಡೇ ಗೊತ್ತಿಡಿತಾ ಅಂತ ಮಾಡಿದ್ದೆ. ಏಳು ಕೆರಿ ನೀರ್ ಕುಡ್ದಕ್ಕೆದಾಳ, ಮಾತ್ನ್ಯಾಗ ಗೊತ್ತಿಡಿತಾಳ. ಏನಿನ್ನವನ ನನ್ನ ದಿನ ಇಪ್ಪತ್ನಾಲ್ಕು ತಾಸು ಕುಡಿಯ ಕುಡ್ಕೊನ್ ಮಾಡಿ ಏನ ಏನ ಉಫ್.
ಥೂ, ಹೊಲಸ್ ನಾರ್ತತ್ ನೋಡ್ ಬಾಯ್.
ಅಲ್ಲ, ಅವನವನ ಪಕ್ಯ ರಜನಿಗಂಧ ಹಾಕೊಂಡ್ರ ಹೆಂಡ್ರಿಗೆ ಅಷ್ಟ ಅಲ್ರಿ, ಹರಿ ಬ್ರಹ್ಮಗೂ ಗುರ್ತಾಗೋದಿಲ್ಲ ನಾವು ಕುಡ್ದಿದ್ದು ಅಂದ.
ಮಾನಗೇಡಿ ದೂರ ಸರದ್ ನಿಲ್ಲ.
ಲೇ ಲೇ, ನಿನ್ನವನ ನಾ ಕುಡ್ದು ಬಂದಿಲ್ಲ.
ಎದಕ್ ತಗಲ್ ಮಾತಾಡ್ತಿ? ಕುಡಿದ್ ಬಂದು ಕುಡಿದ್ ಬಂದಿಲ್ಲ ಅಂತ ಹೇಳ್ತಿದ್ದಿ ನನಗ.
ನೀ ಹೆಂಗ್ ಹೇಳ್ತಿ ನಾ ಕುಡ್ದು ಬಂದೇನಂತ ಹೇಳಿ?
ನಿನ್ ಹೊಲಸ್ ಚಾಳಿ ಗುರ್ತಿಲ್ಲ ನನಗ. ಕುಡಿದ್ರ ನೀ ನನ್ನ ಹಂತೆಲ್ ಬರುದು ಸರಿ ಅಂದ್ಯ. ಚಾಗಿ ಕುಡಿತೀನ ಏನ?
ಚಾ ಕುಡಿತೀನಿ ಅಂತ ಕೇಳ್ತಾಳ. ಮುನ್ನೂರು ರೂಪಾಯಿ ಖರ್ಚು ಮಾಡಿ ಕುಡಿದು ಬಂದೇನಿ ಇವಳು ಅವಳಿಕಿನ. ಚಾ ಕುಡಿದು ಓಟು ಒಮ್ಮೆ ಇಳಿಸ್ಕೊಲೇನ? ಏ ಮರ್ರೇ ಬೇಡ ಚಾ ನನಗ.
ಹಾ, ದೊಡ್ಡ ಚಾ ಹಿಗ್ಗಿ ಬಂದಿದಿ, ಸಣ್ಣ ಚಾ ಇಳಿಬೇಕಲ್ಲದ. ನೀ ಕುಡಿಲಿಕ್ಕೆ ಅಷ್ಟ ಹೋತ. ಸಸ್ತ್ಯಾರ್ನ ಒದರಿಗೆ ಒಂದಿಟ್ಟು ಚಾ ಮಾಡಕ್ ಹೇಳ, ನಿನಗಾದ್ರ ದೌಡ್ ಚಾ ಮಾಡಿ ಕೊಡ್ತಾರ. ನನಗಂದ್ರ ದಾದ ಮಾಡಂಗಿಲ್ಲ ಯಾವಕಿನು.
ಜಲಮ ಅರದು ಜೀರಿಗೆ ರೀತಿ ಅವ್ರದ್ದು. ಹಾ, ಮತ್ತಿನ್ನ ನಿನ್ನ ಕೇಳ ಕೇಳ್ದಾಗ ಯಾಕೆ ಚಾ ಮಾಡ್ಕೊಡಕ್ ಹೋಕಾರ ಅವ್ರು?
ಅಯ್ಯಯ್ಯ, ಹಗಲ್ಕಾಯಿಗೆ ಬೇವಿನಕಾಯಿ ಸಾಕ್ಷಿ ಅಂತ ಏನ್ ಜನ್ಮ ಹರಿತೈತಿ ಅವ್ರಿಗೆ? ಎಲ್ಲ ಅವ್ರ ಕೈಯಾಗ ಐತಿ, ನನ್ನ ಕೈಯಾಗ ಏನೈತೆ ಅಂದ್ಯ?
ನಿನ್ನವನ ನೀನ ನಿಮ್ಮಪ್ಪದನಲ್ಲ ಅವನು ಹಲ್ಕಟ್ ಸುಳೆ ಮಗ, ಅವನು ಎಲ್ಲ ಹೊಲಸ್ ಚಾಳಿ ಎಲ್ಲ ನಿನ್ನ ಅಂತೇಳದಾವ ನೋಡು. ಒಂದ್ ರೊಟ್ಟಿ ಹೆಚ್ಚಿಗೆ ಆದ್ರೂ ನೂರ ಎಂಟು ಬೇಗಳ ಬೈತಿ. ಹಾ, ಒಂದ್ ರೊಟ್ಟಿ ಕಡಿಮೆ ಆದ್ರ ಒಂದ್ ನೂರ ಹತ್ತು ಬೇಗಳ ಬೈತಿ.
ಹೌದ್ ಮತ್ತ ಬಂದು ಈ ಹದಿನೈದು ಇಪ್ಪತ್ತು ವರ್ಷ ಆತ ಬಳೆ ಮಾಡಕ, ಗುರ್ತಾಗೋದಿಲ್ಲ ಏಸ್ ರೊಟ್ಟಿ ಹೊಕ್ಕಾವು ಏಸಿಲ್ಲ ಅನ್ನೋದು.
ಗಿಡ್ರ ಕಡೆ ಮೂವತ್ತು ಬುದ್ಧಿ ಅಂತ. ಹಾ, ಗಿಡ್ಡ ಮೂಳಿ ನೀ ಏನ್ ಹಗರ ಇಲ್ಲ. ವಯಸ್ನ್ಯಾಗ ಎಂಟೆಂಟ್ ರೊಟ್ಟಿ ತಿಂತಿದ್ದಿ ನೀನ. ಆ ಈಗ ಎಷ್ಟ್ ತಿಂತಿದ್ದಿ?
ಈಗ ಪಲ್ಯ ಚಲೋ ಆಗಿತ್ತಂದ್ರ ತಿಂತನ್ರಿ ಒಂದ್ ನಾಲ್ಕು. ಆದ್ರ ಈ ಬಿಡಾಡಿ ಸಸ್ಯಾರ ಕಮ್ಮ ಪಲ್ಯನ ಮಾಡಕ್ ಬರಂಗಿಲ್ಲ. ಉಪ್ಪು ಖಾರ ಚಂದಾಗಿ ಹಾಕಂಗೇ ಇಲ್ಲ, ಅದೊಂದ್ ಎಣ್ಣೆ ಜಗ್ಗೊಟ್ಟು ಹಾಕಿ ಬಡದ್ ಬಿಡ್ತಾವು. ಹಿಂಗಾಗಿ ಒಂದ್ ಮೂರು ಒಂದ್ ನಾಲ್ಕು ತಿಂದಿರ್ತೇನಿ.
ಹಾ ಜಾಣಿ, ಮೂರ್ ತಿಂದಾಗ ಒಂದು ರೊಟ್ಟಿ ಉಳಿತೈತಿ, ನಾಲ್ಕು ತಿಂದಾಗ ಒಂದ್ ರೊಟ್ಟಿ ಕಡಿಮೆ ಆಕೇತಿ.
ಅಲ್ಲ, ಅಟ್ಟು ಗೊತ್ತಾಗಂಗಿಲ್ಲ. ಪಲ್ಯ ಶಿಮಿ ಆದಾಗ ನಾಲ್ಕು ರೊಟ್ಟಿ ಮಾಡ್ಬೇಕು, ಪಲ್ಯ ಏನ್ರ ಒಂದಿಟ್ಟು ಹಂಡ ಬಂಡ ಆದಾಗ ಒಂದ್ ಮೂರ ಮಾಡ್ಬೇಕು.
ನಾಯಿ ಬಾಲ ಡೊಂಕ್ ಅಂತಾರ ಇಲ್ರಿ, ಹೆಣ್ಮಕ್ಳ ಬಾಲನು ಡೊಂಕ. ಆದ್ ಹೋಗ್ಲಿ, ಅನ್ನ ಒಂದಿಟ್ಟು ಉದುರಾದ್ರನು ಅದಕ್ಕೂ ಒಂದ್ ಮಾತಂತಿದಿ. ಹಾ, ಒಂದಿಟ್ಟು ಮೆತ್ತಗ್ ಮಾಡಿದ್ರಂದ್ರ ಅದಕ್ಕೂ ಒಂದ್ ಅಂತಿದಿ. ಸ್ವಸ್ತ್ಯಾರ್ಗೆ ಹಿಂಗ್ ತಲೆ ಹಿಡ್ಸಿದಿ ಅಂದ್ರ ಮೂರ್ ದಿನ ಇರಂಗಿಲ್ಲ ಅವರು.
ಕುಂದ್ರ ಕುಂದ್ರ, ನಮಗ ವಯಸ್ಸಾಗೈತಿ, ಅವ್ರಂಗ ಹರಿಯದರಲ್ಲ. ಮೆತ್ತಗಾದ್ರ ಅನ್ನ ನಮಗ್ ಪಚಿನಕ್ಕತಿ. ಅವ್ರೇನ ಕಲ್ ತಿಂದು ಕಲ್ ಕರ್ಗಿಸ್ತಾರ, ಇನ್ನು ವಯಸ್ಸೈತಿ. ಉದುರ ಹತ್ತಿ ಕಾಳ್ನಂಗ ಅನ್ನ ಮಾಡಿ ಒಗದ್ ಬಿಟ್ರ ಹಾ ವಯಸ್ಸಾದ್ರ ಹೆಂಗ್ ತಿನ್ಬೇಕ?
ಓಹೋ, ಇಂಥದಕ್ಕೆಲ್ಲ ವಯಸ್ಸಾಗಿರ್ತತ್ ನಿನಗ. ಸಂತ್ಯಾಗ ಕರದ್ ಕಡ್ಲಿ, ಕರದ್ ಶೇಂಗಾ, ಹಾ ಕಟುಮ್ ಲಟುಮ್ ಅಂತ ತಿನ್ನಾಕ ಅವಾಗ ಹೆಂಗ ಹಲ್ಲು ಗಟ್ಟಿರ್ತಾವ? ಅವಾಗೇನ್ ವಯಸ್ಸು ಹೋಗಿರಂಗಿಲ್ಲ. ಚಕ್ಲಿ ಮಾಡಿದ್ರ ಒಂದ್ ತಾಬಂಡಿ ತಿಂತಿದಿ, ಅವಾಗ ಹೊಟ್ಟಿ ತಡಿತೈತೆ.
ಯವ್ವ ನೋಡಿದ್ನ ಕುಡುಕ್ ಮೂಳಿನ. ಹಾ ಏನ್ ತಿಂತಾನಿ, ಏನ್ ತರಿಸ್ಕೊಂತಾನಿ, ಏನೇನು ಮಾತಾಡ್ತೇನಿ ಸಸ್ತ್ಯಾರಿಗೆ ಅಂತ ಹೇಳಿ ಆ ಕ್ಯಾಮ್ರಾ ಹಾಕಿರ್ತಾರಲ್ಲ ಶಿಶಿವ್ ಅಂತದು ಎಲ್ಲ ರೆಕಾರ್ಡ್ ಇಟ್ಕೊಂಡ ನೋಡ್ ತಲೆಯಾಗ.
ಲೇ ಲೇ, ಈಗೂ ಕಾಲ್ ಮಿಂಚಿಲ್ಲ, ಒಂದಿಟ್ಟು ಸುಧಾರ್ಸ. ಏನ ಸ್ವಚ್ಛರ್ಗೆ ಏನ್ ಅನ್ನಕ್ ಹೋಗ್ಬೇಡ, ಪಾಪ ಕೈಲಾದಟ್ಟು ಮಾಡ್ತಾವು. ಹಾ ಏನಾರ ಹಿಂಗ ನಾಟಕ ಮಾಡ್ಕೊಂತ ಹೊಂಟಿ ಒಂದಿಲ್ದ ಒಂದಿನ ನೀನು ಒಗದ ಐದು ಮಂದಿ ಐದು ಮನಿ ಮಾಡ್ಕೊಂಡು ಬ್ಯಾರೆ ಕರ್ ನೋಡು.
ಅಯ್ಯ, ಯಾರಿಗ್ ತೋರ್ಸಾಕತ್ತಿ ಇದು ಹೆದರ್ಕಿನ? ಹಾ ನನಗೂ ಕೈ ಕಾಲ್ ಗಟ್ಟದಾವ. ಯಾಕ ನನಗೆ ಎರಡು ರೊಟ್ಟಿ ಮಾಡಿ ತಿನ್ನೋದಾಗೋದಿಲ್ಲ? ನನಗ್ಯಾಡ ನಿನಗ್ಯಾಡ ಮಾಡ್ತಾನಿ.
ಹೋಗೋ ಮಾರಯ್ಯ, ನೀನು ಕೂಟ ನಾ ಬರ್ತೇನಂತ ತಿಳ್ಕೊಂಡ್ಯ? ಸಾಧ್ಯನೇ ಇಲ್ಲ. ಯಾವ ದಿನ ನನ್ ಸಸಿಗೆ ಹೇಳ್ಬಿಡ್ತೀನಿ, ದಿನ ಒಬ್ರು ಊಟ ಕೊಡ್ರಿವ ಅಂತ ಹೇಳಿ. ನಿನ್ನ ಅಂತೇಳಿ ಮಾತ್ರ ನಾ ಇರುದಿಲ್ಲ.
ಎಲ್ಲ ಮೂಳಿ ಗಂಡಗ ಹೆಂಡತಿ ಜೋಡಂತ, ಹೆಂಡತಿಗೆ ಗಂಡ ಜೋಡಂತ, ಇದು ನಮ್ಮ ಮನ್ಯಾಗ ಇರುದ್ದೈತ್ ನೋಡುವ ಇದು.
ನನಗ್ ತಿಳಿದಿದ್ದ ನಾ ಹೇಳಷ್ಟ್ ಹೇಳೇನಿ, ಏನ ಮುಂದಿಂದ ನಿನಗ್ ಬಿಟ್ಟಿದ್ದೆ.
ನೋಡಿ ಇವ್ನ ಸಸ್ಯಾರ್ಲಿಂದ ಎಲ್ಲ ಬೆಳಕನ್ನರಂಗ ಹೇಳಕುಂತಾನ. ಅಂದ್ರೆ ನಂದೇನಿಲ್ಲ ನೀ ಮನ್ಯಾಗ? ಇವತ್ ಸಸ್ಯಾರ್ ಕೈಯಾಗಿಂದ ಅಡ್ಗಿನ ಉಣ್ಣಂಗಿಲ್ಲ ನಾನು. ವಿಷ ಈಕಿನ ಮತ್ತಿ ಗಟ್ಟದ ಗಜವ್ವ ಗದ್ದಿಗೆ ಹಾಕೊಂಡ್ ಕುಂತ ಬಿಟ್ಟಾಳ. ಯಾಕ ಮಕ ಉರ್ರ ಅಂತ ಉಬ್ಬಿಸ್ಕೊಂಡ. ಇಷ್ಟೊತ್ತಿಗೆ ಅವ್ವ ಸಸಿ ಚಾ ಮಾಡಿರನ, ತಿನ್ನಕೇನ್ರ ಮಾಡಿರನ ಅನ್ನಕಿ ಇವತ್ತೇನು ಉಸಾಬರಿನ ಇಲ್ಲ. ಹಾ ಇಲ್ಲೇ ಕುಂತಾಳ ನಮ್ಮತ್ತಿ. ಯಾಕ ಇವತ್ತ ಮನ್ಯಾಗ ಅವಾಜ ಇಲ್ಲಕ್ಕಿದೆ? ಹ್ಮ್ ನೋಡಾಕ ಆರಾಮದಾಳ, ಯಾವ್ದು ಜಡ್ಡು ಇದ್ದಂಗ ಕಾಣವಲ್ದೆ. ಯಾಕ ಸುಮ್ನೆ ಕುಂತಾಳ ಏನ? ಸೋಫಾ ಹಿಡ್ದು ಕುಂತ ಬಿಟ್ಟಾಳ. ಯವ್ವ ನಾ ಅಡಿಗೆ ಮನೆ ಹೋಗೋ ಮಟ ಏನ್ ಕೆಲಸ ಹೇಳ್ತಾಳ ಏನ? ಇಲ್ಲಿ ಮಟ ಬಂದ್ರು ಯಾಕ ಅನ್ವಲ್ಲ, ಎಲ್ಲೇ ಮೈಯಾಗ ಜ್ವರ ಗಿರ ಬಂದಿರ್ಬೇಕ. ಯಾಕಕ್ಕವ ಅತ್ತಿರು ಸುಮಾರ ಕುಂತಾರ. ಯಾರಿಗ್ ಗೊತ್ವಾ ಮೈಯಾಗ ಏನ್ರ ಜ್ವರ ಹೆಚ್ಚಾಗಿ ನೆತ್ತಿಗೇರವ ಏನ? ಬಿಪಿ ಗಿಪಿ ಏನ್ರ ಸೊಯ್ ಅಂತ ಏರೈತೆ ಏನ? ಹ್ಞೂ ನಾನು ಅದಕ್ಕ ನೋಡಕತ್ತೀನಿ. ಮುಂಜಾನಿಂದ ಇಪ್ಪತ್ ಸರ ಚಾ ಕೇಳಕಿ ಇವತ್ತೇನು ಸುದ್ದಿನ ಇಲ್ಲ. ಬಿಪಿ ಗಿಪಿ ಏರಿತ್ತಂದ್ರ ಮನ್ಯಾಗ ಯಾರು ನಿಂದ್ರಲಾರ್ದಂಗ ಆ ನಮ್ನಿ ಒದರ್ತಿದ್ಲ. ಬಿಪಿ ಗಿಪಿ ಏನು ಇಲ್ಲ, ಎಲ್ಲರ ಮೂರ್ ದಾರಿ ಕೂಡದಲ್ಲೇ ಉಪ್ಪು ಹಾಕಿರ್ತಾರಲ್ಲ, ಅದನ್ನೇನ್ರ ದಾಟ್ ಗೀಟ್ ಬಂದ ಹಿಂಗ ದಂಗ ಬಡ್ದಾರಂಗ ಕುಂತಾಳ ಏನ? ಏನ ಅನ್ಯಕ್ಕ ಒದ್ರು ಮನುಷ್ಯ ದಿನ ಮುಂಜಾನೆ ಒದರಿದ್ರ ಬೇಷಿ. ಹಿಂಗ್ ಸುಧಾರ್ಸಿ ಕುಂತ್ ಬಿಟ್ರ ಯವ್ವ ಇದ್ ಬಿದ್ದರ್ಗ ಹುಚ್ಚ ಹಿಡಿತೈತಿ ಬೇ. ಹ್ಞೂ ಅಕ್ಕ, ಇವತ್ತು ಮುಂಜಾನೆ ಬೆಳಗಾರ್ತಂತ ಗೊತ್ತಾಗಿಲ್ಲ ನನಗ. ಯಾಕಂದ್ರ ನಮ್ಮ ಅತ್ತಿ ಚೀರದ ಕೇಳೇ ನಾವು ಮುಂಜಾನೆ ದಿನ ಹೇಳದ. ಆ ಒಂದ್ ನಮನಿ ನಮ್ಮ ಅತ್ತಿ ಒದ್ರುದು ಚೀರುದು ಸುಪ್ರಭಾತ ಇದ್ದಂಗ ನಮ್ ಮುಂಜಾನೆದ್ದ. ಹೂನ ನೀವ್ ಅನ್ನೋದ್ ಕರೆ ಐತಿ. ಯಾಕ ಅತ್ತೀರ್ ಎದ್ದಾರ ನೋಡ. ಹೂನ ಇನ್ನು ಎದ್ದೇ ಇಲ್ಲ ಮಾಡಿದ್ದೆ ನಾನು. ಯಾಕ ಇವತ್ತು ಬಾಗಲಂತಲ್ಲಿ ಬಂದು ಚೀರೇ ಇಲ್ಲ? ಹೂನ ತಂಗಿ, ಚೀರಿದ ಕೂಡ್ಲೇನ ಮೆಟ್ಟಿಗೆ ಬಿದ್ದು ಎದ್ದ ಬಿಡ್ತಿದ್ ನೋಡುವ ಹೆದರಿ. ಅಲ್ಲ ತಂಗಿ, ಅತ್ತಿಗೇನ್ರ ಆಗಿಗೈತೆ ಏನ? ಏನಂದಿ ಅಕ್ಕವ? ಅತ್ತಿಗೇನ ಆಗೈತೆ ಅಂದ್ರ ಅತ್ತಿಗೇನ್ರ ಹಾರ್ಟ್ ಅಟ್ಯಾಕ್ ಆಗೈತನ? ಆಗ ತಂಗಿ, ಮುಂಜಾನೆದ್ ಬಾರಿ ಮಸ್ಗಿರಿ ಮಾಡಕತ್ತೀವ. ಮಸ್ಗಿರಿ ಅಲ್ಲ ಏಕ, ಮುಂಜಾನೆದ್ ನೋಡ್ತಿದ್ದಿಲ್ಲ.
ತುಸು ಒದರಾಡ್ತಿದ್ಲ ನೀವ ನಮ್ಮ ಅತ್ತಿ. ಸೂರ್ಯನ ಬಿಸಿಲು ಹೆಂಗ್ ಏರ್ತತಿ ಹಂಗ್ ಇಕ್ಕಿದು ಚೀರದು ಮುಗುಲ್ ಮುಟ್ಟುತ್ತಿತ್ತು. ಹೌದಾ ಯವ್ವ, ಇವತ್ ನೋಡ ಯವ್ವ ಎಷ್ಟು ಶಾಂತಿ ಐತಿ ಮನಿ. ಅತ್ತಿಯರ್ನ ಮಾತಾಡ್ಸ್ ನೋಡೋಣ ಬಾ, ಆರಾಮದಾರ ಏನಿಲ್ಲ ಅನ್ನೋದು ಕನಪರ್ಮ ಆಕ್ಕತಿ. ಹೌದೌದ, ನೀ ಅನ್ನೋದು ಕರೆ ಐತಿ ನಡಿ. ಎತ್ತಿ ಎತ್ತಿ ಬಂದ್ರ ನೋಡಿ ಅಕ್ಕ, ಎಂಟಾಗೈತಿ, ಏಳ ಟೈಮ್ ಆಯ್ತು. ಯವ್ವ ಬೆಂಡ್ಲಾರ್ ಎಬಸ್ತಂಗ್ ಬೇಕಾರ ಹಾಸ್ಗೆ ಕೈ ಬಿಡ ಅವ್ರನ್ನ. ಮರನೇ ದಿನ ಮುಂಜಾನೆ ಆದ್ರೂ ಹೇಳೋದಲ್ಲ ಅವ್ರು. ಇವತ್ತ ಅತ್ತಿ ಮುಂಜಾನೆ ಎದ್ದು ಒದಿರಿ ಎಬ್ಸಿಲ್ಲ ನೋಡಿ, ಅವ್ರದ್ದು ಏಳ ಟೈಮ್ ಅವಿ ಎಂಟುವರೆ ಆತು. ಈಗ ಎದ್ದು ಹೊರಗ್ ಬಂದಾರ. ಅವನೊಂದು ಮೂವತ್ತೆರಡು ಹಲ್ ಕಿಸ್ಕೊಂಡ. ಅತ್ತಿಯರ ರೀ, ಅತ್ತಿಯರ ಅತ್ತಿಯರ, ಬಿ ಪಿ ಗುಳಿಗೆ ತಗೊಂಡ್ರಿ ಇಲ್ಲ? ಏನ್ ಹೇಳ್ರಿ ಅವ್ವ, ಎದಕ್ ಒದ್ರಾಕತ್ತೀರಿ? ಹಾ ತಗೊಂಡೇನ್ ತಗೋ ಬಿ ಪಿ ಗುಳಿಗೆ. ಮತ್ತ ಮತ್ತ ಅತ್ತಿಯರ ಶುಗರ್ ಗುಳಿಗೆ ತಗೊಂಡಿರಿಲ್ರಿ? ಯವ್ವ ಹಾಳಾಗಿ ಎರಡು ಗುಳಿಗೆ ತಗೊಂಡೇನ್ ಬಿಡ ಯವ್ವ, ಎದಕ್ ಹತ್ತಿಯರಿ? ಯಾಕ ಬಿ ಪಿ ಗುಳಿಗೆನೂ ತಗೊಂಡ ಅಂತ, ಶುಗರ್ ಗುಳಿಗೆನೂ ತಗೊಂಡ ಅಂತ, ಮತ್ ಏನಾಗಿದೆ ಇತ್ತೀಚೆಗೆ ನಮ್ಮ ಅತ್ತಿಗೆ? ಯಾರಿಗ್ ಗೊತ್ತಾ ತಂಗಿ, ನಮ್ಮ ಅತ್ತಿಗೆ ಯಾವ್ದಾರ ಧಾರಾವಾಹಿ ನೋಡಿ ಜ್ಞಾನೋದಯ ಆಗಿರ್ಬೇಕ. ಸಸ್ತ್ಯಾರ್ಗಿ ನಮ್ಮನಿ ನಾನು ಟಾರ್ಚರ್ ಮಾಡ್ಬಾರ್ದು ಅಂತ ಹೇಳಿ ಅದಕ್ಕ ಮುಚ್ಚಿದ ಬಾಯಿ ಮುಗ್ದಲ್ ನೋಡಿ ಇವತ್ತ. ಯವ್ವ ಇಲ್ಲಿ ನಿಂತು ಮಾತಾಡೋ ಬದ್ಲಿ ಒಳಗೆ ಏನ್ರ ಕೆಲಸ ಇದ್ರ ನೋಡ್ ಹೋಗ್ರಿ. ಹ್ಞೂನ್ರಿ ಅತ್ತಿಯರ, ಬರ ಯವ್ವ ಹೋಗುನು, ಮತ್ತೇನ್ರ ಹೊಸ ಕೆಲಸ ಹುಡುಕಿ ಹೇಳಿ ಯವ್ವ ನಮ್ಮನ್ನು ನೋಡಿ ಏನ್ರ ಅಂದ್ಗಿಂದಾಳ ನಡ್ರಿವ, ನಮ್ ನಮ್ಮ ಹೊರೆ ನಾವು ಮಾಡ್ಕೊಳ್ಳೋನು. ಹೌದೌದ ಯಕ್ಕ, ಸುಮ್ನ ಕುಂತಾಳ ಸುಮ್ ಕುಂದ್ರವಲ್ಲಕ್ಕ. ಮತ್ತೇನ್ರ ತಡವಿದ್ವಿ ಅಂದ್ರ ಇನ್ ಹತ್ ಹಲೆ ಅಂದ್ಗಿಂದಾಳ ಯವ್ವ, ಎದಕ್ ಬೇಕಾಗಿತ್ ಮುಂಜಾನೆ ಎದ್ದು? ನಡಿವ, ನಂದು ಹಿತ್ತಲಾಗಿಂದ ಹೊರೆ ಐತಿ ಇವತ್ತು ಮಾಡ್ತಾನಿ. ಅಂದಂತ್ರು ಮುಂಚಿ ಬಾಗಲ್ದಾಗ ಐತಿ ಕೆಲಸ, ಇವತ್ತ ಹೊರಗ್ ಮಾಡ್ತಾನಿ. ಎಲ್ಲವಕಿನ ಹೋದ್ರು ಇನ್ನು ನಾ ಕಿಟಕಿಯಾಗ ಕಣ್ಣೆ ಅಂದ್ರ ಮುಗ್ದ ಹೋತು. ಇನ್ ನನ್ ಹಿಡ್ಕೊಂಡ್ ನಿಂತ್ಕಿಂತಾಳ ನೋಡ್ದೆ ಓಸುರು ಹಡಿಬಿಟ್ಟಾರ ಹೆಂಗ್ ಪರಂತ ಪರ ಆದ್ರ. ನಾನು ಇವತ್ತ ಯಾವಕ್ಕಿಗೂ ಯಾಕ ಅನ್ನಂಗಿಲ್ಲ. ತಡ್ರಿ ಮತ್ತ ನೀವೆಲ್ಲಾರು ಹೋಗೋಕ್ಕಿಂತ ಮುಂಚೆ ನಮ್ಮ ಈ ವಿಡಿಯೋಕ ಒಂದ್ ಲೈಕ್ ಮಾಡ್ರಿ. ಹಂಗ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಪ್ಲೀಸ್ ನಿಮ್ಮ ಗೆಳೆಯ ಗೆಳತಿ ಹಾಗೂ ಬಂಧು ಬಾಂಧವರಲ್ಲಿ ಶೇರ್ ಮಾಡ್ರಿ. ಹಂಗ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಹಂಗ ಈ ವಿಡಿಯೋ ನೋಡಿಂದ ನಿಮಗೆ ಏನ್ ಅನಿಸ್ತೈತೆ ಅನ್ನೋದು ಒಂದು ಕಮೆಂಟ್ ಮಾಡಿ ಹೇಳ್ರಿ. ಹಂಗ ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಕತ್ತಿದ್ರ ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲಾರ ಸಪೋರ್ಟು ನಮ್ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇನೆ. ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.